ದಂಡಕಾಂತ ಅಲ್ವಾ? ದಂಡಕಾಂತಕ್ಕೆ ನಾವು ಏನ್ ಕಟ್ಟಿದೀವಿ? ದಾರವನ್ನ ಕಟ್ಟಿ ಏನ್ ಮಾಡಿದೀವಪ್ಪ ಅಂದ್ರೆ ಜೋತ್ ಬಿಟ್ಟಿದೀವಿ ಅಲ್ವಾ? ಸೊ ಜೋತ್ ಬಿಟ್ಟಾಗ ಇದು ಓಲಾಡ್ತಾ ಇದೇನಾ ಏನ್ ನಿಂತಿದೆ ನೋಡಿ, ಇದು ಓಲಾಡ್ತಾ ಇದೇನಾ ನಿಂತಿದೇನಾ? ಸರಿ, ಓಲಾಡ್ತಾ ಇದೆ, ಅಲಗಾಡ್ತಾ ಇದೆ ಅಲ್ವಾ? ಸರಿ, ಅದು ನಿಂತಾಗ ಕೊನೆಗೆ ನಿಲ್ ನಿಲ್ಬೇಕಲ್ವಾ? ಕೊನೆಗೆ ನಿಂತಾಗ ಅದು ಏನ್ ಮಾಡ್ತದಪ್ಪ ಅಂದ್ರೆ ದಿಕ್ಕನ್ನು ತೋರಿಸ್ತದೆ. ಸೊ ಯಾವ ದಿಕ್ಕಿಗೆ ನಿಲ್ತದ ಅನ್ನೋದು ನೋಡೋಣ ಈಗ, ನೋಡೋಣ. ಓಕೆ ಓಕೆ, ಒಂದು ಸ್ವಲ್ಪ ನಿಧಾನ ಮಾಡೋಣ, ಜಾಸ್ತಿ ಅಲ್ಲಾಡ್ತಾ ಇದೆ. ಹಾಂ, ನೋಡೋಣ ಯಾವ ದಿಕ್ಕು ತೋರಿಸ್ತದ. ಹಾಂ ಹ್ಞೂ ನೋಡಿ, ಕೆಂಪು ಆ ಕಡೆಗಿದೆ, ಈ ಕಡೆಗೆ ಏನಿದೆ? ಹಸಿರಿದೆ, ಇದು ನೀಲಿ ಅಲ್ವಾ? ಕಾಣಿಸ್ತಾ ಇದೆನಾ? ಸೊ ಈ ಕಡೆ ನೀಲಿ, ಈ ಭಾಗ ನೀಲಿ, ಆ ಕಡೆ ಭಾಗ ಕೆಂಪನಿದೆ ಅಲ್ವಾ? ಸೊ ಓಲಾಡಿ ಈ ರೀತಿಯಾಗಿ ನಿಂತದು, ಸ್ವಲ್ಪ ಓಲಾ ಓಲಾಡ್ತಾ ಇದೆ, ಕೊನೆಗೆ ಹಾಗೆ ನಿಲ್ತದೆ ಈಗ. ಸರಿ, ಈಗ ಇನ್ನೊಂದ್ಸರಿ ಅಲ್ಲಾಡ್ಸಿ ನೋಡೋಣ. ನಾನು ಹಿಂಗೆ ಮಾಡ್ತೀನಿ ನೋಡಿ, ಹಿಂಗೆ ನಿಂದ್ರಿಸಿ ನೋಡಲ್ಲ,
ಸರಿ, ಯಾರ ಫೋನ್?
ಒಂದು ನಿಮಿಷ. ಹಾಂ, ಓಕೆ, ಕಾಣಿಸ್ತಾ ಇದೆನಾ?
ಹಾನ್ರಿ.
ರೈಟ್. ಈಗ ನೋಡಿ, ಹಾಂ ಹಿಂಗಡಿದೆ ನೋಡಿ. ಈಗ ನೋಡಿ, ಈಗ ಯಾಕಡೆ ನಿಲ್ತದ ನೋಡೋಣ. ಹಂಗ ತಿರುಗ್ತಾ ಇದೆ ಅದು. ಹಾಂ, ರೌಂಡ್ ರೌಂಡ್ ತಿರುಗ್ತಾ ಇದೆ ನೋಡಿ. ತಿರುಗಲಿ, ಕೊನೆಗೆ ತಿರುಗಿ ಎಲ್ಲಿಗೆ ನಿಲ್ತದ ಅಂತ ನೋಡೋಣ, ಅಬ್ಸರ್ವೇಷನ್ ಮಾಡೋಣ. ಆಗಳೇ ಯಾವ ಯಾಕಡೆ ನಿಂತಿತ್ತು ನೋಡಿ, ಗೊತ್ತಾಯ್ತಾ? ಸೊ ಈಗ ನೋಡಿ, ಸ್ವಲ್ಪ ನಿಧಾನ ಮಾಡೋಣ. ಹ್ಞೂ ನೋಡಿ, ಈಗ ಯಾಕಡೆ ನಿಲ್ಲೋಂಗೆ ಕಾಣಿಸ್ತದೆ ನಿಮಗದು? ಸ್ವಲ್ಪ ನಿಲ್ಲುವ ಸ್ಥಿತಿಗೆ ಬಂತು ಇವಾಗ ಅಲ್ವಾ? ಸೊ ಯಾಕಡೆ ನಿಂತ ನಿಲ್ತಾ ಇದೆ ನೋಡಿ ಅದು. ನೀಲಿ ಯಾಕಡೆ ಇತ್ತು ಆಗ ಆವಾಗಲೇ, ಈಗ ಯಾಕಡೆಗಿದೆ?
ಈ ಕಡೆ ಈ ಕಡೆ.
ಈ ಸಲ ಅದೇ ಕಡೆಗೆ ಬಂತ, ಕೆಂಪು ಆ ಕಡೆಗಿದೆನಾ? ಸರಿ, ಹಾಗಾದ್ರೆ ನೀಲಿ ಅನ್ನೋದು ಯಾವ ದಿಕ್ಕು ತೋರಿಸ್ತಾ ಇದೆ?
ದಕ್ಷಿಣ.
ದಕ್ಷಿಣ ದಿಕ್ಕು. ನೋಡಿ, ನಿಮ್ಗ ದಿಕ್ಕುಗಳು ಗೊತ್ತಲ್ವಾ? ಸರಿ, ಸೂರ್ಯ ಹುಟ್ಟುವಂತ ದಿಕ್ಕು ಯಾವುದು?
ಪೂರ್ವ.
ಪೂರ್ವ. ಯಾವ ಎಲ್ಲಿದೆ? ಪೂರ್ವ ದಿಕ್ಕು
ಉತ್ತರದ.
ಯಾವುದು? ಇದು ಪೂರ್ವ ಅಲ್ವಾ? ಈ ಕಡೆಗೆ ನನ್ನ ಹಿಂದೆ ಇರೋದು ಪೂರ್ವ, ಹೌದಾ? ಸರಿ, ನನ್ನ ಬಲಕ್ಕೆ ಇರೋದು
ಉತ್ತರ.
ಉತ್ತರ, ನನ್ನ ಎಡಕ್ಕೆ ಇರೋದು ಹಾಗಾದ್ರೆ ಇದು ಯಾವ ದಿಕ್ಕನ್ನು ತೋರಿಸಿದೆ?
ದಕ್ಷಿಣ.
ಉತ್ತರ. ಉತ್ತರ.
ಆ ಕಡೆ ಕೆಂಪು ಉತ್ತರ ತೋರಿಸ್ತು, ನೀಲಿ ಯಾವ ತೋರಿಸ್ತು?
ದಕ್ಷಿಣ.
ದಕ್ಷಿಣ ತೋರಿಸ್ತಲ್ವಾ? ಹಾಗಾದ್ರೆ ಈ ದಂಡಕಾಂತದ ಮುಖಾಂತರ ನಾವು ಏನ್ ಮಾಡ್ಬೋದು? ದಿಕ್ಕನ್ನು ಸಹಿತ ತಿಳಿಬಹುದು, ಹೌದಾ? ದಂಡಕಾಂತ ಮುಖಾಂತರ ಏನ್ ತಿಳಿಬಹುದು?
ದಿಕ್ಕು.
ದಿಕ್ಕನ್ನು ಸಹಿತ ತಿಳಿಬಹುದು. ಸೊ ಇದು ಏನಪ್ಪಾ ಅಂದ್ರೆ ಕೆಂಪಿರೋದು ಏನಪ್ಪಾ ಅಂದ್ರೆ ಉತ್ತರ ದಿಕ್ಕಿಗಿದೆ ಅಲ್ವಾ? ಸೊ ಅದನ್ನ ಏನ್ ಹೇಳ್ಬೇಕಂದ್ರೆ ಇಲ್ಲಿ ಕಾಂತದಲ್ಲಿ ಉತ್ತರ ಧ್ರುವ ಅಂತ ಹೇಳ್ಬೇಕು. ಈ ಕಡೆ ಇದೆ ಅಲ್ವಾ, ದಕ್ಷಿಣಕ್ಕಿದೆ ಅಲ್ವಾ ಇದು, ಇದನ್ನ ಏನಂತ ಹೇಳ್ಬೇಕು ನಾವು? ದಕ್ಷಿಣ ಧ್ರುವ ಅಂತ ಹೇಳ್ಬೇಕು.
ದಕ್ಷಿಣ ಧ್ರುವ.
ದಕ್ಷಿಣ ಕಡೆಗೆ ನಿಂತಿರೋದು ದಕ್ಷಿಣ ಧ್ರುವ, ಉತ್ತರ ಕಡೆಗೆ ಇರೋದು ಉತ್ತರ ಧ್ರುವ ಅಂತ ಕರಿತೀವಿ.
ಉತ್ತರ ಧ್ರುವ.
ಇದರ ಮುಖಾಂತರ ಅಯಸ್ಕಾಂತ.